ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲ್ಲ ಅಧ್ಯಯ ಮುಗಿತ್ತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಕರಣ್ ಪುತ್ತೀರ ಜನಗಳು ಒಂದೇ ರೀತಿ ನೋಡಿದ್ರೆ ನೀವು ಜನರನ್ನ ಒಂದೇ ರೀತಿ ನೋಡ್ಲಿಲ್ಲ ಹೇಳಿ ನಿಮ್ಗೆ ಯಾರನ್ನ ನಂಬಬೇಕು ಹ ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾವು ನೀವ್ ಹಣ ತಗೊಂಡಿದ್ದ ಹೌದು ಹೇಳಿ ಅಂತ ಹಾಗೆ ಅಲ್ಲಿ ಜನ ಇದ್ದಾರೆ ಎಲ್ಲಾದ್ರೂ ಮಾತಾಡ್ತಿದ್ದೆ ನಾನು ನಿಮ್ಗೆ ಈಗ ಸರಿಯಾದ ಪುತ್ರ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಆದ್ರೆ ಒಂದು ಮನುಷ್ಯನ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲ ಇದಾಗಿ ಹೋಗ್ಬಾರ್ದು ವರುಣರ ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮ್ ಅಲ್ಲಿ ಹೋಗಿ ಒಂದು ರಾಜನಾಗೆ ಹೋಗಬಹುದಿತ್ತು ನೀವು ಈಗ ಮರ್ಯಾದ ಗೇಟ್ ಹೋಗೋ ಕೆಲಸ ಇತ್ತ ಹಲೋ ಎಂತ ಓ ಆಯ್ತಲ್ಲ ನಿಮ್ದು ಕತೆ ಇನ್ನು ಮುಗಿತು ಪುತ್ತಿಲ್ಲ ಅಧ್ಯಾಯ ಮುಗೀತು ಪುತ್ತಿಲ್ಲನ ಇತಿಹಾಸದ ಪುಟದಲ್ಲಿ ಇನ್ನೆಂತ ಇದೆ ಆಯ್ತಲ್ಲ ಇನ್ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ನಾವು ಯಾವಾಗಲೂ ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂಎಲ್ಎ ಎಲ್ ಎ ಟಿಕೆಟ್ ಸಿಗುದಿಲ್ಲ ನೋಡುವ ಯಾರ್ದು ಏನು ಕತೆ ಅಂತ ಹೇಳಿ ಗೊತ್ತಾಗ ಈಗ ಎಂ ಪಿ ನಳಿನ್ ಕುಮಾರ್ ಗೆ ತಪ್ಪ ತಪ್ಪದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರ ನೂರಕ್ಕೆ ನೂರು ಜನ ಅಲ್ಲ ನೀವಂತ ಹೇಳಕ್ ಹೊರಟ್ರೆ ಏನು ಒಂದು ಅಂತ ಹೇಳಿ ಲಾಸ್ಟ್ ತಪ್ಪಿದದ್ ಯಾರಿಂದ ಗೊತ್ತಾಗಿದೆ ಲಾಸ್ಟ್ ತಪ್ಪಿದದ್ ಹೆಂಗೆ ಅಂತ ಗೊತ್ತಾಗಿದೆ ಲಾಸ್ಟ್ ನಿಮ್ಗೆ ಸಿಕ್ತದೆ ಅಂತನಾಕ್ತದೆ ಅಂತ ಹೇಳುದಕ್ಕೆ ನಾಳೆ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರು ಇದ್ದಾರ ಅನ್ನೋ ನಮಗೆ ಉಂಟು ಅಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲು ಹಾಕುದಿಲ್ಲ ಆಫೀಸ್ಗೆ ಹೋದಿಗೆ ನಾಚಿಗ್ ಇಟ್ರಲ್ಲ ಅಂತ ಹೇಳಿ ಏಸಿಗೆ ಆಯ್ತು ತೂ ರಾಜಕೀಯ ಅಂದ್ರೆ ನಾಚಿಗೆ ಯಾವ್ದು ಅಂತ ಅದು ಇದು ಮಾತ್ರ ಸತ್ಯ ಅಂದ್ರೆ ಮಾನ ಮರ್ಯಾದೆ ಬಿಟ್ಟರೆ ಉದ್ಯೋಗ ಪರಿವಾರ ದೊ ದೊಡ್ಡ ಜನ ಅದು ಎಂತ ಪರಿವಾರ ಯಾರು ಪ್ರಸನ್ನ ಮಾಡ್ತಂಗೆ ಮತ್ತಾರಿಗೂ ಜವಾಬ್ದಾರಿ ಎರಡು ಕೊಡಬಹುದು ನಿಮ್ಗೆ ಏನು ಅಲ್ಲ ಅದವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ನನಗೆ ಅಂತ ಹೇಳಿದ್ರೆ ನಮಗೇನು ಕೊಡ್ಲಿಲ್ಲ

ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ವಾದ ಎಂತ ಮಣ್ಣ ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲ್ಲ ಅಧ್ಯಾಯ ಮಗಿತ್ತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಕರಂಡ್ ಪುತ್ತೀರಿ ಅಷ್ಟಾಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತಾ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಮಟ್ಟದಲ್ಲಿ ಸಿಗ್ತದೆ ಎಂತ ಆಶಾವಾದಿ ಆಶಾವಾದಿ ಅಲ್ಲ ಇದು ನಾಚೆಗೆದು ಕೆಲಸ ಮಾಡಿದ್ದು ನಾಚೆಗೆದು ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರು ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಕೆಟ್ಟು ಹೋದ್ರಿ ಅಂತ ಹೇಳಿ ಜವಾಬ್ದಾರಿಯು ಕೆಲಸ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ನಮ್ಮನ್ನ ಒಂದೇ ರೀತಿ ನೋಡಿದ್ರು ಜನಗಳು ಒಂದೇ ರೀತಿ ನೋಡಿದ್ರೆ ನೀವು ಜನರನ್ನ ಒಂದೇ ರೀತಿ ನೋಡ್ಲಿಲ್ಲ ಹೇಳಿ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರನೇ ಸುಳ್ಳು ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರನ್ನ ನೀವ್ ಹೇಳಿದ್ರಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯ ಅರುಣ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ಎಲ್ಲರನ್ನು ನೋಡ್ತಾ ಇರ್ತಾರೋ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ಆ ಅಲ್ಲ ನೀನು ನಂಬಿ ಗೊತ್ತಿ ಯಾರನ್ನು ನಂಬಿ ಗೊತ್ತಿಲ್ಲ ನಿಮಗೆ ನಂಬೋ ವಿಷಯವೇ ಇಲ್ಲ ಅಲ್ಲ ಅದಕ್ಕೆ ನೀವು ಯಾವುದಾದರೂ ನಂಬಿದ್ದುಂಟಾ ಅದಕ್ಕೆ ನನಗೆ ಕೂಡಿತು ಅಂತ ಅದಕ್ಕೆ ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೋಂಗಿಳೇ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ ಇಲ್ಲ ಹಾಗೇನಿಲ್ಲ ಅರೇ ಹೀಗೆ ಮಾತಾಡಿದ್ದೀವಿ ಚರ್ಚೆಯಗೊಂದು ಚರ್ಚೆ ಅಷ್ಟೇ ಅಲ್ಲ ರೀ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ಭವಿಷ್ಯ ನಿಮಗಿನ್ ಬಿಜೆಪಿಯ ಭವಿಷ್ಯ ಇಲ್ಲ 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 ನಿಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹೇಗಂದ್ರೆ ಭವಿಷ್ಯ ಇದ್ರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲಿಲ್ಲ ಸೋಲೆ ಗೆಲುವಿನ ಸೋಪನ್ ಆಗಿತ್ತು ಕಾಲ ಮೇಲೆ ಚಪ್ಪಡಿ ಹಾಕ್ರಲ್ಲ ನಾನ್ ಹೇಳಿದ್ದಕ್ಕ ನಾನ್ ಎಷ್ಟು ಹೇಳಿದೆ ಹೋಗೋ ಟೈಮಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದ್ ರಾಜನಾಗೆ ಹೋಗ್ಬಹುದಿತ್ತು ನೀವು ಈಗ ಮರ್ಯಾದ ಗೇಟ್ ಹೋಗೋ ಕೆಲಸ ಇತ್ತ ಹೋಗಿದ್ರೆ ನಾವು ಹೀಗೆ ಜನರಿಗೆ ಅಂತ ನೀವು ಹೋಗಿ ನಮಗೆ ಗೌರವ ಸಿಗ್ತದೆ ಯಾಕೆ ಸಪೋರ್ಟ್ ಮಾಡಿದ್ರು ಮೂವತ್ತೈದು ಸಾವಿರ ಜನ ಈಗ ನಿಮ್ಮ ಅವ್ರು ಒಂದು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ನಿನ್ನೆಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಾಮ್ ಎಂತದೊಂದು ಹಾಕಿದ್ರಲ್ಲ ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರಷ್ಟು ಬರ್ಲಿಕ್ಕಿತ್ತಲ್ಲ ಅಲ್ಲ ಈಗ ಇದಕ್ಕೆ ಸೇರಿ ಇದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗಬಾರ್ದು ಯಾರು ಬಿಜೆಪಿ ಅವ್ರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಉಟ್ಕೊಂಡವ್ರಾ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡು ಇಟ್ಕೊಂಡ್ ಮಾಹಿತಿ ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸೊ ನೀವೇನು ಹಣ ಕೊಟ್ಟುಕೊಂಡಿದ್ದೀರಾ ಅವರನ್ನೆಲ್ಲ ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮಗೆ ಮೂವತ್ತೈದು ವರ್ಷದಿಂದನೂ ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ಚಟುವಟಿಕೆಲ್ಲ ಇದ್ದವನು ಅಂತ ಹೇಳಿ ಬಂಡಾಯ ರೆಬಲ್ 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 ಅದು ಹೇಳುವವರು ಎಂತದು ಇದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಗೊಂಡಿದ್ದಾರೆ ಅವರು ಇವರು ಅಂತ ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದು ಹಾಗೆ ಎಂತ ಅಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಈಗ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲ್ ಸವಾಲ್ ಅಲ್ಲ ಹಾಗಾದ್ರೆ ಹೇಳ್ಬೇಕಾ ನಿಮ್ಗೆ ಬೇಡ ಆ ದಿನ ಬೆಂಗ್ಳೂರ್ ಬೆಂಗ್ಳೂರಲ್ಲಿ ಸಿಕ್ಕ ಬೇಡ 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 ಎಲ್ಲಿ ತಗೊಂಡದ್ದು ಇದ್ರೂ ಅಲ್ಲ ತಗೊಂಡಿದ್ದಲ್ಲ ಆಹಾ ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾವ್ ನೀವು ಹಣ ತಗೊಂಡಿದ್ದು ಹೌದು ಅಂತೇಳಿ ಇದಕ್ ಅದಕ್ಕೆ ಅದಿಕ್ಕೆ ಮಾತಾಡುದು ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವು ಒಬ್ರ ಇದ್ದಾಗ ಚರ್ಚೆ ಮಾಡ್ತೇನೆ ಹಂಗೆ ಇದ್ದದ್ದು ಎಂತ ಪೋಲಿಟಿಕ್ಸ್ ಅಲ್ಲಿ ಇಲ್ಲ ವಿವಾದಗಳು ಅಲ್ಲ ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಆದ್ರೆ ಒಂದ್ ಮನುಷ್ಯ ಕ್ವಾಲಿಟಿ ಬೇಕಾ ನೀವ್ ಇಷ್ಟೆಲ್ಲಾ ಇದಾಗಿ ಹೋಗ್ಬಾರ್ದು ಅವ್ರೆ ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಹೇಳಿಕೊಂಡ್ ಕೂತ್ಕೋ ಅರೇ ಇದೊಳ್ಳೆ ಕಥೆ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವವ್ರ ಕಂಡ ಹೆಣ್ಮಕ್ಳಿಂದ ಬರುವವ್ರ ಸುಳ್ಳು ರಾಜಕೀಯ ಅಂದ್ರೆ ಉಂಟು ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತಾ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೋಂಗಿ ಮಾಡ್ಕೊಂಡೇ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಾಗಾದ್ರೆ ನಿಮಗೆ ಅಷ್ಟೇ ಎಂತ ತಿಳ್ಕೊಂಡು ನಿಮ್ ಬೈಲ ಹೇಳ್ತೀರಿ ನನ್ನ ಹತ್ರ ಸುಳ್ಳೇಳ್ದೆಂತ ಆಯ್ತ ಹಂಗಾದ್ರೆ ನಿಮ್ಗೆ ನಾನೇನ್ ರಾಜಕೀಯ ಮಾಡ್ಲಿಕ್ಕೆ ಬಂದವ್ಳ ಇಲ್ಲ ರಾಜಕೀಯದವಳ ರಾಜಕೀಯ ಅಲ್ಲ ಅಲ್ಲ ಸುಳ್ಳು ಅಷ್ಟು ಸುಳ್ಳು ಹೇಳಿಕ್ಕೆ ಎಂತ ಇತ್ತು ನನ್ನ ಹತ್ರ ನಿಮ್ಗೆ ಹ ಏನೋ ಗೊತ್ತಿಲ್ಲ ಅಂತ ಹೇಳಿ ನಾನು ಮಾತ್ರ ನಿಮ್ ಕಡ್ಡಿ ಇಟ್ಟಿದ್ದೇನೆ ಇವತ್ತು ಎಂತ ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಳಿ ಸರಿ ಇಡ್ತಾನೆ